ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ ಮತ್ತು ಒಂದು ಶೇರ್ ಮಾಡಿ. ಜೊತೆಗೆ ಐಫೋನ್ ಬಟನ್ ಬರ್ತದೆ, ಅದನ್ನು ಕ್ಲಿಕ್ ಮಾಡಿ. ಇವತ್ತೇನಪ್ಪ ವಿಚಾರ ಅಂತೇಳಿದ್ರೆ, K S R T C ನಾಲ್ಕು ನಿಗಮಗಳಲ್ಲಿ ಏನೈತೆ ಅದರಲ್ಲಿ ಉದ್ಯೋಗದಲ್ಲಿ ಎಷ್ಟು ಉದ್ಯೋಗ ಖಾಲಿ ಇವೆ ಅಂದರೆ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳು ಖಾಲಿವೆ. ಸ್ವತಃ ರಾಮಲಿಂಗ ರೆಡ್ಡಿಯವರೇ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾಲ್ಕು ನಿಗಮದಿಂದ ಟೋಟಲಾಗಿ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಪೋಸ್ಟುಗಳನ್ನ ತಗೋಬೇಕು ಅಂತ. ಆದರೆ ಏನು ಅಂತ ಹೇಳಿದ್ರೆ, ಈ ಹುದ್ದೆಗಳಿಗೆ ಅನುಮತಿ ಕೋರಿ ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಮಾಡಿದ್ದಾರೆ. ಅಂದರೆ ಇದನ್ನು ನಾವು ತಗೋಬೇಕು, ಇದಕ್ಕೆ ಹಣಕಾಸಿನ ವಿಚಾರದಲ್ಲಿ ವಿಚಾರಿಸಿ ಇದನ್ನು ಅನುಮತಿ ಕೊಡಬೇಕು ಅಂದರೆ ಇನ್ನು ನಾಲ್ಕು ನಿಗಮದಿಂದ ಹಿಡಿಸಿ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಪೋಸ್ಟು ಖಾಲಿವೆ. ಬಟ್ ಅವ್ರು ಹೇಳಿರೋದೇನು ಅಂತೇಳಿದ್ರೆ, ಈ ಅನುಮತಿ ಕೋರಿ ಅಂದರೆ ಈ ನಾಲ್ಕು ನಿಗಮಗಳಲ್ಲಿ ಅಂದರೆ ಕೆ ಎಸ್ ಆರ್ ಟಿ ಸಿನೇ ಆಗ್ಬೋದು, ಬಿ ಎಮ್ ಟಿ ಸಿನೇ ಆಗ್ಬೋದು, ಈ ನಾಲ್ಕು ನಿಗಮ ಎನ್ ಡಬ್ಲ್ಯೂನೇ ಆಗ್ಬೋದು, ಈ ನಾಲ್ಕು ನಿಗಮದಲ್ಲಿ ಏನು ಖಾಲಿ ಇರೋ ಹುದ್ದೆಗಳಿಗೆ ಅನುಮತಿ ಕೋರಿ ಏನು ಹಣಕಾಸು ಇಲಾಖೆಗೆ ಪತ್ರ ಬರೆದಿ ಪತ್ರನೂ ಬರ್ತಿದ್ದಾರೆ, ಇಲ್ಲ ಪ್ರಸ್ತಾವವನ್ನು ಮಾಡಿದ್ದಾರೆ. ಅದನ್ನು ಅವರು ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳನ್ನ ಅವರು ಕೇಳಿದ್ದಾರೆ ರಾಮಲಿಂಗ ರೆಡ್ಡಿಯವರು. ಹಂಗಾಗಿ ಅವರು ಅನುಮತಿ ಕೊಡ್ತು ಅಂತ ಹೇಳಿದ್ರೆ ಇಷ್ಟು ಉದ್ಯೋಗ ಬಿ ಎಮ್ ಟಿ ಸಿನೇ ಆಗ್ಬೋದು, ಕೆ ಎಸ್ ಆರ್ ಟಿ ಸಿನೇ ಆಗ್ಬೋದು, ನಾಲ್ಕು ನಿಗಮದಲ್ಲಿ ನಿಯೋಜನೆ ಮಾಡಲಾಗುತ್ತದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಏನಾರ ಇದು ಅಪ್ರೂವಲ್ ಏನಾರು ಸಿಕ್ತು ಹಣಕಾಸು ಇಲಾಖೆಯಿಂದ ಅಂತೇಳಿದ್ರೆ ಇನ್ನೂ ಟೋಟಲಾಗಿ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳನ್ನ ಭರ್ತಿ ಮಾಡ್ಕೋತಾರೆ. ಹಿಂದಿನ ಉದ್ಯೋಗಗಳನ್ನ ಏನು ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ, ಅವರೇನು ಪ್ರಸ್ತಾವನೆ ಕೊಟ್ಟಿಲ್ಲ. ಬಟ್ ಈಗ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳಿಗೆ ಏನಾಯ್ತೋ ಅದನ್ನು ಹಣಕಾಸಿಗೆ ಹಣಕಾಸು ಇಲಾಖೆಗೆ ಇದನ್ನು ಪ್ರಸ್ತಾವನೆ ಮಾಡಿದರೆ ಅದನ್ನು ಅಪ್ರೂವಲ್ ಕೊಟ್ಟರೆ ಇದು ಹೊಸ್ದಾಗಿ ನೇಮಕಾತಿ ಆಯ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.